ಎಲ್ರಿಗೂ ನಮಸ್ಕಾರ. ನಿನ್ನೆ ಒಂದು ತರಗತಿಯಲ್ಲಿ ನಾವು ರಾಸಾಯನಿಕ ಕ್ರಿಯೆಗಳ ವಿಧಗಳಲ್ಲಿ ಸಂಯೋಗ ಕ್ರಿಯೆ, ವಿಭಜನೆ ಕ್ರಿಯೆ, ಸ್ಥಾನಪಲ್ಲಟವನ್ನು ನೋಡಿದ್ದೀವಿ. ಇಂದು ನಾವು ಉತ್ಕರ್ಷಣ ಮತ್ತು ಅಪಕರ್ಷಣದ ಬಗ್ಗೆ ತಿಳಿದುಕೊಳ್ಳೋಣ. ಇವೆಲ್ಲ ಆಲ್ಮೋಸ್ಟ್ ಆಲ್ ನಾನು short notes ಮಾಡಿರ್ತೀನಿ. ಈ ಒಂದು ಶಾರ್ಟ್ ನೋಟ್ಸ್ಗಳು ನಿಮ್ಗೆ ಟಿ ಇ ಟಿ ಮತ್ತು ಸಿ ಇ ಟಿಗೆ ಯೂಸ್ಫುಲ್ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ನೀಟಾಗಿ ಓದಿ ಈ ಒಂದು ವಿಡಿಯೋನ ರೆಫರ್ ಮಾಡಿದರೆ ಅಂದರೆ ನಿಮ್ಗೆ ತುಂಬ ಹೆಲ್ಪ್ಫುಲ್ಲ ಆಗ್ತದೆ ಅಂತ ಹೇಳ್ತೀನಿ. ಮೊದಲನೇದಾಗಿ ನಾನು ಉತ್ಕರ್ಷಣೆ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಉತ್ಕರ್ಷಣೆ ಅಂದರೆ ಕ್ರಿಯೆಗಳು ವಸ್ತುಗಳಿಂದ ಆಕ್ಸಿಜನ್ ಪಡೆದುಕೊಳ್ಳುವುದು ಅಥವಾ ಹೈಡ್ರೋಜನ್ ಕಳೆದುಕೊಳ್ಳುವುದಕ್ಕೆ ಏನಂತ ಕರಿತೀವಿ ನಾವು? ಉತ್ಕರ್ಷಣ ಅಂತ ಕರಿತೀವಿ. ನೋಡ್ರಿ, ಆಕ್ಸಿಜನ್ ಪಡೆದುಕೊಳ್ಳುವುದಂದ್ರೆ ಈಗ ಒಂದು ಉದಾಹರಣೆ ಮೂಲಕ ನೋಡೋದಾದರೆ ಒಂದು ಕ್ಯಾಂಡಲ್ ಹಚ್ಚಿಟ್ಟಿರ್ತೀನಿ ನಾನು.
ಸರಿ
ಕ್ಯಾಂಡಲ್ ಹಚ್ಚಿ ಹೊರಗಡೆ ಇಟ್ಟಾಗ ಏನಾಗ್ತದಂದ್ರೆ ಅದು ಒತ್ತು ಉರಿತಾನೇ ಇರುತ್ತೆ.
ಮೂರು
ಎಲ್ಲಿವರೆಗೆ ಅಂದ್ರೆ ಅದು ಕ್ಯಾಂಡಲ್ ಖಾಲಿ ಆಗೋವರೆಗೆ. ಅಂದರೆ ಅದಕ್ಕೆ ಆಕ್ಸಿಜನ್ ಪಡ್ಕೊಂಡಿರ್ತದೆ, ಅದು ಒತ್ತಿ ಉರಿತದೆ. ಅಲ್ಲಿ ನಾವು ಉತ್ಕರ್ಷಣ ಕ್ರಿಯೆ ನಡೆದದಂತಲೇ ಹೇಳ್ಬೋದು. ಆನಂತರ ಅಪ್ ಅಪಕರ್ಷಣ ಅಂದ್ರೇನು? ಕ್ರಿಯೆಯಲ್ಲಿ ಆಕ್ಸಿಜನ್ ಕಳೆದುಕೊಳ್ಳುವುದು ಅಥವಾ ಹೈಡ್ರೋಜನ್ ಪಡೆದುಕೊಳ್ಳೋದಕ್ಕೆ ಏನಂತ ಕರಿತೀವಿ ನಾವು? ಅಪಕರ್ಷಣ ಅಂತ ಕರಿತೀವಿ. ಈಗ ಅದೇ ಕ್ಯಾಂಡಲ್ನ ಕ್ಯಾಂಡಲ್ ಹಚ್ಚಿರ್ತೀವಲ್ಲ, ಅದೇ ಕ್ಯಾಂಡಲ್ ಮೇಲೆ ಗಾಜಿನ ಗ್ಲಾಸ್ ಹಾಕಿದಾಗ ಏನಾಗ್ತದೆ? ಅದು ಸ್ವಲ್ಪ ಸಮಯ ಬಿಟ್ಟು ನೋಡಿದಾಗ ಹಾರಿ ಬಿಡ್ತದೆ. ಅಂದ್ರೆ ಅರ್ಥ ಏನದು? ಆಕ್ಸಿಜನ್ನ ಕಳ್ಕೊಂಡದ. ಅಂದರೆ ಅದಕ್ಕೆ ಆಕ್ಸಿಜನ್ ಅವಶ್ಯಕತೆ ಬೇಕಿತ್ತಲ್ಲಿ ಆಕ್ಸಿಜನ್ ಸಿಗಲಿಲ್ಲ. ಅಂದ್ರೆ ಆಕ್ಸಿಜನ್ ಕಳೆದುಕೊಳ್ಳುವಂಥ ಕ್ರಿಯೆಗೆ ಏನಂತ ಕರಿತೀವಿ ಅಂದ್ರೆ ನಾವು ಅಪಕರ್ಷಣ ಅಂತ ಕರಿತೀವಿ. ಈಗ ಉತ್ಕರ್ಷಣ ಮತ್ತು ಅಪಕರ್ಷಣಕ್ಕೆ ಒಂದೊಂದು ಉದಾಹರಣೆ ನೋಡೋಣ. ಮೊದಲನೇದಾಗಿ ನೋಡಿರಿ, C U plus O two, ಹೌದಾ? ಸಿ ಯು ಅಂದರೆ ಕಾಪರ್ ಆಕ್ಸಿಜನ್. ಇಲ್ಲಿ ಏನಾಗ್ತದಂದ್ರೆ ಕಾ ಈ ಕ್ರಿಯೆ ಪ್ರಕ್ರಿಯೆಯಲ್ಲಿ ಏನಾಗ್ತದಂದ್ರೆ ಆಕ್ಸಿಜನ್ನ ಪಡೆದುಕೊಂಡಿದೆ. ಇಲ್ಲಿ ಯಾವ ಒಂದು ಕ್ರಿಯೆ ನಡೆದದ ಅಂತ ಹೇಳ್ಬೋದಂದ್ರೆ ನಾವು ರಾಸಾಯನಿಕ ಸಂಯೋಜನೆ ಕ್ರಿಯೆ ನಡೆದದ ಅಂತ ಅರ್ಥ. ಅಂದರೆ ಕಾಪರ್ನ ಆಕ್ಸಿಜನ್ನಲ್ಲಿ ಉರಿಸಿದಾಗ ಏನಾಗ್ತದದು? ಕಾಪರ್ ಆಕ್ಸೈಡ್ ಆಗ್ತದೆ. ಅಂದರೆ ಕಾಪರ್ ಆಕ್ಸೈಡ್ ಆಯ್ತಂದ್ರೆ ಇಲ್ಲಿ ಏನಾಗ್ತದಂದ್ರೆ ಎರಡು ಪ್ರತಿವರ್ತಕಗಳು ಸೇರಿ ಒಂದೇ ಒಂದು ಉತ್ಪನ್ನ ಉಂಟಾಗ್ತದೆ. ಅದಕ್ಕೋಸ್ಕರ ಇಲ್ಲಿ ಸಂಯೋಜನೆ ಕ್ರಿಯೆ ನಡೆದದಂತ ಹೇಳ್ತೀವಿ. ಇಲ್ಲಿ ಏನಾಗ್ತದಂದ್ರೆ ಆಕ್ಸಿಜನ್ನ ಪಡೆದುಕೊಂತದೆ ಇದು. ಈ ಒಂದು ಪ್ರಕ್ರಿಯೆಗೆ ನಾವು ಉತ್ಕರ್ಷಣ ಅಂತ ಕರಿತೀವಿ. ಅದೇ ರೀತಿ ಇಲ್ಲಿ ಮತ್ತು ಇನ್ನೊಂದು ಏನು ಮಾಡೀನಂದರೆ ಈಕ್ವೇಷನ್ನ ಬ್ಯಾಲೆನ್ಸ್ ಮಾಡಿದ್ದೀನಿ. ಯಾವ ಥರ ಅಂದ್ರೆ ಇಲ್ಲಿ ನೋಡಿರಿ, first C U plus O two ಸಿ ಯು ಒ ಅಂದರೆ ಕಾಪರ್ ಆಕ್ಸೈಡ್. ಇಲ್ಲಿ ಈಕ್ವೇಷನ್ ಬ್ಯಾಲೆನ್ಸ್ ಆಗಬೇಕಂತ ಏನು ಮಾಡ್ತೀನಿ ನಾನು ಇಲ್ಲಿ ಇಲ್ಲಿ ಏನು ಮಾಡ್ತೀನಿ ಅಂದ್ರೆ ಟು ಬರಿತೀನಿ. ಅಂದರೆ ಟು ಸಿ ಯು ಅಂದರೆ ಕಾಪರ್ ಎರಡು ಪ್ರಮಾಣ, ಆಕ್ಸಿಜನ್ ಎರಡು ಪ್ರಮಾಣ. ಈ ರೀತಿಯಾಗಿ ನಾವು ಸಮೀಕರಣನ ಬ್ಯಾಲೆನ್ಸ್ ಮಾಡ್ಕೋಬೋದು. ನೆಕ್ಸ್ಟ್ ಅದೇ ಎರಡನೇದು ನೋಡೋದಾದರೆ C U O plus H two ಅಂದರೆ ಕಾಪರ್ ಆಕ್ಸೈಡ್ನೊಂದಿಗೆ ಹೈಡ್ರೋಜನ್ ಅನಿಲವನ್ನು ಹಾಯಿಸಿದಾಗ ಇಲ್ಲಿ ಏನಾಗ್ತದೆ? ಎಚ್ ಟು ಆಗಿ ಏನಾಗ್ತದೆ ಅಂದ್ರೆ ತಾಮ್ರ ಏನಾಗ್ತದೆ ಇಲ್ಲಿ ಉಳಿತದ. ತಾಮ್ರ ಏನಾಗ್ತದೆ? ಉಳಿತದ. ಅಂದ್ರೆ ಇಲ್ಲಿ ಏನಾಗ್ತದೆ? ಹೈಡ್ರೋಜನ್ನ ಪಡ್ಕೊತದ, ಆಕ್ಸಿಜನ್ ಏನಾಗ್ತದೆ ಅಂದ್ರೆ ಕಳ್ಕೊತದ. ಈ ಒಂದು ಪ್ರಕ್ರಿಯೆಗೆ ಏನಂತ ಕರಿತೀವಿ ನಾವು? ಅಪಕರ್ಷಣ ಕ್ರಿಯೆ ಅಂತ ಕರಿತೀವಿ. ಎಷ್ಟು ಏನು ನೆನ್ಪಿಟ್ಕೋಬೇಕಂದ್ರೆ ಉತ್ಕರ್ಷಣೆ ಅಂದ್ರೆ ಆಕ್ಸಿಜನ್ನ ಪಡೆದುಕೊಳ್ಳೋದು, ಅಪಕರ್ಷಣೆ ಅಂದ್ರೆ ಆಕ್ಸಿಜನ್ನ ಕಳೆದುಕೊಳ್ಳುವಂಥ ಪ್ರಕ್ರಿಯೆ. ಉದಾಹರಣೆ ನಾನು ಒಂದು ಹೇಳಿದ್ನಲ್ಲ, ಯಾವ ಥರ ಅಂದ್ರೆ ಅದೇ ಮೇಣದ ಬತ್ತಿದು ನೀವು ನೆನ್ಪು ಮಾಡ್ಕೋರಿ. ಅಲ್ಲಿ ಏನಾಗ್ತದೆ? ಹೊರಗಡೆ ಹಚ್ಚಿಟ್ಟಾಗ ಅಲ್ಲಿ ಏನಾಗ್ತದೆ? ಆಕ್ಸಿಜನ್ ಇರ್ತದೆ, ಅಂದ್ರೆ ಪಡ್ಕೊಂಡಿರ್ತದೆ, ಹೊತ್ತಿ ಉರಿತದೆ. ಅದೇನಾಗ್ತದೆ? ಯಾವಾಗ ಆಕ್ಸಿಜನ್ ಕಳ್ಕೊತದ ಅಂದ್ರೆ ಮೇಲೆ ಗಾಜಿನ ಗ್ಲಾಸ್ ಹಾಕಿದಾಗ ಏನಾಗ್ತದೆ? ಆಕ್ಸಿಜನ್ನ ಕಳ್ಕೊಂತ ಅಂದರೆ ಅಪಕರ್ಷಣ ಕ್ರಿಯೆ ನಡೆದದಂತ ಹೇಳ್ಬೋದು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗ್ಯದಂತ ತಿಳ್ಕೊಂಡಿರ್ತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.